ಹಲೋ ಕನ್ನಡಿಗ ಶರಣು ಶರಣಾರ್ಥಿ, DR tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮದ ನೇಮಕಾತಿ, ITI pass ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ದುಬೈ ಶಿಪ್ಯಾರ್ಡಲ್ಲಿ ಫಾರಿನ್ ಏನು ಕಂಟ್ರಿ ಇದೆ ಅಲ್ಲಿ ವೆಕೇಶನಲ್ ಟ್ರೈನಿಂಗ್ ಆ್ಯಂಡ್ ರಿಕ್ರೂಟ್ಮೆಂಟಲ್ಲಿ ಅಲ್ಲೇನೋ ಕೊಡಿಸಲಾಗುತ್ತದೆ. ಯಾವುದಪ್ಪ ಅಂತಂದರೆ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ನೇಮಕಾತಿ ಅಧಿಸೂಚನೆಯಲ್ಲಿ. ಈ ಒಂದು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ನೇಮಕಾತಿ ಏನಿದೆ ಇದರಲ್ಲಿ ತಾವುಗಳು ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಯಾರ್ಯಾರೆಲ್ಲ ದುಬೈಗೆ ಹೋಗಬೇಕು ಅಂದ್ಕೊಂಡಿದ್ದೀರಿ, ITI pass ಆದರು ನೀವು ಈ ವಿಡಿಯೋನ ಸ್ಕಿಪ್ ಮಾಡಿ ಕೊನೆ ತನಕ ನೋಡಿ. ಈ ಫುಲ್ ಇನ್ಫಾರ್ಮೇಷನನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ಏನು ಪ್ರತಿನಿತ್ಯದ ಏನು ಜಾಬ್ದ ನೋಟಿಫಿಕೇಶನ್ ಬೇಕುಪ್ಪ ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮಗೆ ಮೊದಲೇ ಹೇಳಿದ ಹಾಗೆ ITI ಪಾಸಾದ ಅಭ್ಯರ್ಥಿಗಳಿಗೆ ದುಬೈ ಶಿಪ್ಯಾರ್ಡ್ನಲ್ಲಿ ಉಚಿತ ವಿದೇಶಿ ವೃತ್ತಿ ತರಬೇತಿ ಮತ್ತು ನೇಮಕಾತಿ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡಿದ ಕೊನೆ ತನಕ ನೋಡಿ. ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮದ ವತಿಯಿಂದ ಹೊಸದಾಗಿ ITI ತೇರ್ಗಡೆಯಾದ ಅಭ್ಯರ್ಥಿಗಳಿಗೆ ದುಬೈ ಶಿಪ್ಯಾರ್ಡ್ನಲ್ಲಿ ವೃತ್ತಿ ತರಬೇತಿ ಮತ್ತು ನೇಮಕಾತಿ ಕಾರ್ಯಕ್ರಮ ಏರ್ಪಡಿಸಿದೆ. ಏನಿದು ಕರ್ನಾಟಕ ಕೌಶಲ್ಯಾಭಿವೃದ್ಧಿ ವತಿಯಿಂದ ಏನು ಹೊಸದಾಗಿ ITI ಪಾಸಾದ ಅಭ್ಯರ್ಥಿಗಳಿಗೆ ದುಬೈ ಶಿಪ್ಯಾರ್ಡ್ನಲ್ಲಿ ವೃತ್ತಿಪರ ತರಬೇತಿ ಮತ್ತು ನೇಮಕಾತಿ ಕಾರ್ಯಕ್ರಮಕ್ಕೆ ಏರ್ಪಡಿಸಿದೆ ಸ್ನೇಹಿತರೆ. ಅಲ್ಲಿ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಅದು ಹೇಗೆ ಎತ್ತ ಎಂಬುದು ನಾವು ಮುಂದೆ ನೋಡೋಣ ಬನ್ನಿ. ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗ ನೀಡುವಲ್ಲಿ ಯಶಸ್ವಿಯಾಗಿರುವ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮವು ಇದೀಗ ITI ಮುಗಿಸಿದ ಉದ್ಯೋಗದ ನಿರೀಕ್ಷೆಯಲ್ಲಿರುವ ಅಭ್ಯರ್ಥಿಗಳಿಗೆ ನಿಗಮದ ವತಿಯಿಂದಲೇ ಉಚಿತ ವಿದೇಶಿ ವೃತ್ತಿ ತರಬೇತಿ ಮತ್ತು ನೇಮಕಾತಿ ಕಾರ್ಯಕ್ರಮದ ಮೂಲಕ ಮತ್ತೊಂದು ಹೊಸ ದೃಢ ಹೆಜ್ಜೆಯನ್ನಿಟ್ಟಿದೆ. ಈ ಒಂದು ಸಂಸ್ಥೆ ಏನಿದೆ ಸುಮಾರು ಒಂದು ಬೇರೆ ಬೇರೆ ಒಂದು ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಇರ್ತಕ್ಕಂಥವ್ನ ಅಲ್ಲಿ ಟ್ರೈನ್ ಅಪ್ ಮಾಡಿ ಅಥವಾ ಅಂದ್ರೆ ಅಪ್ರೆಂಟಿಸ್ ಮುಖಾಂತರ ಅಥವಾ ಟ್ರೈನ್ ಅಪ್ ಮಾಡಿ ಬೇರೆ ಬೇರೆ ಉದ್ಯೋಗಗಳನ್ನು ಇಲ್ಲಿ ಕೊಡಿಸಲಾಗುವುದು. ಈಗ ಇದು ITIದವರಿಗೆ ಇದು ಹೊಸದು ಒಂದು ಸ್ಕೀಮ್ ಅಂದ್ರೆ ಹೊಸದು ಒಂದು ಅಭ್ಯರ್ಥಿ ಏನು ತರಬೇತಿ ಕೇಂದ್ರವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ITIದವರಿಗೆ ದುಬೈಗೆ ಹೋಗಿ ತಾವು ಕೆಲಸ ಪಡ್ಕೋಬೇಕು ಅನ್ನೋರಿದ್ರೆ ಇದು ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಮುಂದೆ ಅದರ ಫುಲ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ, ಹಾಗೆ ಗಮನಿಸಿ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಉಚಿತ ತರಬೇತಿ, ಉಚಿತ ವಿಮಾನ ಟಿಕೆಟ್, ತರಬೇತಿ ಸ್ಥಳದಲ್ಲೇ ಉಚಿತ ವಸತಿ, ಉಚಿತ ಆಹಾರ ಮತ್ತು ತರಬೇತಿ ಉದ್ಯೋಗ ಸ್ಥಳ, ಉಚಿತ ಪ್ರಯಾಣ, ಉಚಿತ ಆರೋಗ್ಯ ವಿಮೆ, ವಾರ್ಷಿಕ ರಜೆಗಳು ಹಾಗೂ ಹಿಂತಿರುಗುವ ಪ್ರಯಾಣದ ವಿಮಾನ ಟಿಕೆಟ್ ಸೌಲಭ್ಯಗಳು ನಿಗಮವು ಒದಗಿಸಿಕೊಡುತ್ತದೆ. ಅಂದರೆ ನಿಮಗೆ ಏನು ದುಬೈಗೆ ಹೋಗಬೇಕಂದ್ರೆ ಏನು ಅಭ್ಯರ್ಥಿಗಳಿದ್ರೆ ಅವ್ರಿಗೆ ಹೋಗುವ ಟಿಕೆಟು ಬರುವ ಟಿಕೆಟ್ ಕೂಡ ಈ ಒಂದು ಸಂಸ್ಥೆನೇ ನೋಡ್ಕೊಳ್ತಕ್ಕಂಥದ್ದು. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ 27,000 ರೂಪಾಯಿಲಿ ವೇತನವನ್ನು ಕೊಡಲಾಗುವುದು. ವೇತನ ಮತ್ತು 1,200 ರೂಪಾಯಿ AD ಮೊದಲನೇ ವರ್ಷ, ನಂತರ ವಾರ್ಷಿಕವಾಗಿ ಏರಿಕೆ ಮಾಡಲಾಗುವುದು ಎಂದು ನಿಗಮವು ತಿಳಿಸಿದೆ. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಆಗಸ್ಟ್ 11 ಕೊನೆಯ ದಿನಾಂಕವಾಗಿರುತ್ತದೆ. ಏನು ಅರ್ಜಿ ಸಲ್ಲಿಸಲು ಆಗಸ್ಟ್ 11 ಕೊನೆಯ ದಿನಾಂಕವಾಗಿರುತ್ತದೆ. ಆನ್ಲೈನ್ ಸಂದರ್ಶನ ದಿನಾಂಕವನ್ನು ಶಾರ್ಟ್ ಲಿಸ್ಟ್ ಆದ ಅಭ್ಯರ್ಥಿಗಳಿಗೆ ತಿಳಿಸಲಾಗುತ್ತದೆ ಎಂದು ನಿಗಮವು ಪ್ರಕಟಣೆಯಲ್ಲಿ ಸ್ಪಷ್ಟಪಡಿಸಿದೆ. ಏನು ವಿದ್ಯಾರ್ಹತೆ, ಎಜುಕೇಷನ್ ಕ್ವಾಲಿಫಿಕೇಶನ್ ಏನಪ್ಪಾ ಅಂತಂದರೆ ವಿದ್ಯಾರ್ಹತೆ ITI ಯಾವುದೇ ವಿಷಯದಲ್ಲಿ ಫಿಟ್ಟರ್ ಮತ್ತು ಏನದು ಕಾರ್ಪೆಂಟರ್, ವೆಲ್ಡರ್ ಇತ್ಯಾದಿ ಏನು ITIದಲ್ಲಿ ಇರ್ತಕ್ಕಂಥದ್ದು ಫಿಟರ್, ವೆಲ್ಡರು, ಕಾರ್ಪೆಂಟರ್ ಮತ್ತು ಟರ್ನರ್. ಅಂದರೆ ಇದು ಯಾವುದೇ ITIದಲ್ಲಿ ಯಾವುದೇ ಒಂದು ನೀವು ITI course ಮಾಡಿದ್ರು ಕೂಡ ಅವರು ಇಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಓಕೆ, ಏನು 2021ರಲ್ಲಿ ಅಥವಾ ನಂತರ ಉತ್ತೀರ್ಣ ಆಗಿರಬೇಕು. ಅಂದರೆ 2021 ಮತ್ತು ಅದಾದಮೇಲೂ ಕೂಡ ಇಲ್ಲಿ ಅವರು ಅಭ್ಯರ್ಥಿಗಳು ಪಾಸ್ ಆದರೂ ಕೂಡ ಅವರು ಇಲ್ಲಿ ಅಪ್ಲಿಕೇಶನನ್ನು ಹಾಕ್ಬೋದಾಗಿದೆ. ಹಾಗಾದರೆ ತಾಂತ್ರಿಕ ಕೌಶಲ್ಯ ಅವರಿಗೆ ಯಾವ ಒಂದು ಸ್ಕಿಲ್ ಬೇಕು, ITI ಮಾಡಿದ್ರೆ ಅವ್ರಿಗೆ ಯಾವ್ಯಾವ ಸ್ಕಿಲ್ ಬೇಕು ಅಂದರೆ ತಮ್ಮ ವೃತ್ತಿ ಕಲಿಕೆ ಸಂಬಂಧಿಸಿದ ಯಾವುದಾದ್ರೂ ತಾಂತ್ರಿಕ ಕೌಶಲ್ಯದ ಕೋರ್ಸ್ನಲ್ಲಿ ಪ್ರಮಾಣ ಪತ್ರ, ಅಂದರೆ ITI ಮಾಡೋದು ಅವ್ರ ಬಳಿ ಕೋರ್ಸ್ ಸರ್ಟಿಫಿಕೇಟ್ ಕೂಡ ಇರಬೇಕಾಗತ್ತೆ. ಹಾಗಾದರೆ ಅವರಿಗೆ ವಯೋಮಿತಿ ಎಷ್ಟಿರಬೇಕಪ್ಪ ಅಂದರೆ 18ರಿಂದ 23 ವರ್ಷ ಒಳಗಿರಬೇಕು. ಈ ಒಂದು ಅಪ್ಲಿಕೇಶನ್ ಹಾಕುವ ಅಭ್ಯರ್ಥಿಗಳು ಅವರು ವಯೋಮಿತಿ 18ರಿಂದ 23 ವರ್ಷದ ಒಳಗಡೆ ಇರ್ತಕ್ಕಂಥದ್ದು. ಒಪ್ಪಂದ ಅಂಬುದೇನಪ್ಪ ಅಂದ್ರೆ ಅಗ್ರಿಮೆಂಟ್ ಏನಪ್ಪ ಅಂದ್ರೆ 2 ವರ್ಷದ ವೃತ್ತಿ ತರಬೇತಿ ಮತ್ತು 3 ವರ್ಷಗಳ ನಂತರ ವೃತ್ತಿ ತಜ್ಞರಾಗಿ ಕೆಲಸ. ತಾವುಗಳು ಗಮನಿಸಿದಾಗ 2 ವರ್ಷ ಏನು ಅವರಿಗೆ ಒಪ್ಪಂದ ಇರ್ತದೆ, ಅಂದರೆ 2 ವರ್ಷ ತರಬೇತಿ ಮತ್ತು 3 ವರ್ಷಗಳ ನಂತರ ವೃತ್ತಿಪರರಾಗಿ ತಂತ್ರಜ್ಞರಾಗಿ ಕೆಲಸ ಮಾಡ್ತಕ್ಕಂಥದ್ದು ಬೇಕಾಗುತ್ತೆ. ಹಾಗಾದರೆ ಅವರಿಗೆ ಯಾವ ಒಂದು ಭಾಷೆ ನೈಪುಣ್ಯತೆ ಇರಬೇಕಪ್ಪ ಅಂತ ಹೇಳಿದ್ರೆ ತಾವುಗಳು ಗಮನಿಸಬಹುದು, ಸರಳ ಇಂಗ್ಲೀಷ್ ಭಾಷೆಯ ಜ್ಞಾನ ಹೊಂದಿರಬೇಕು. ಅವರಂದ್ರೆ ಫ್ರೀಕ್ವೆಂಟ್ಲಿ ಆಗಿ ಅವರು ಇಂಗ್ಲೀಷ್ ಮಾತಾಡ್ತಕ್ಕಂಥ ಒಂದು ಸ್ಕಿಲ್ನ ಅವರು ಹೊಂದಿರಬೇಕಾಗತ್ತೆ. ದುಬೈ ಅಂದ ತಕ್ಷಣ ಹಿಂದಿ ನಿಮಗೆ ಓಕೆ ಆಗುತ್ತೆ, ಅದರ ಜೊತೆಗೆ ನಿಮಗೆ ಇಂಗ್ಲೀಷ್ ಸ್ಕಿಲ್ ಇದ್ದರೆ ಬೆಟರ್ ಅಂತಲೇ ಹೇಳ್ಬೋದು. ತಾಂತ್ರಿಕ ಸಾಮರ್ಥ್ಯಗಳು ಅಂದರೆ ಸ್ಕಿಲ್ ಒಂದು ನಿಮ್ಮಲ್ಲಿ ಯಾವ ಒಂದು ಸ್ಕಿಲ್ಲಲ್ಲಿ ನಿಮಗೆ ಒಂದು ಏನು ಸ್ಕಿಲ್ ಡೆವಲಪ್ ಇರಬೇಕು ಅಂತ ಹೇಳಿದ್ರೆ ನೋಡಿ, ಬ್ಲೂ ಪ್ರಿಂಟ್ ಡ್ರಾಯಿಂಗ್ಗಳು ಮತ್ತು ಟೆಕ್ನಿಕಲ್ ಡೆಫಿನಿಷನ್ ಏನಿರ್ತದೆ ಏನು ಓದಿ ಅರ್ಥ ಮಾಡಿಕೊಳ್ಳುವ ಹಾಗೂ ವ್ಯಾಖ್ಯಾನಿಸುವ ಮುಖಾಂತರ ನೀಡುವ ಕೆಲಸಗಳನ್ನು ಸೂಚನೆ ಹಾಗೂ ಸೂಚನೆಯಂತೆ ಪೂರ್ಣಗೊಳಿಸುವ ಸಾಮರ್ಥ್ಯವಿರಬೇಕು. ಇಲ್ಲಿ ಏನಪ್ಪ ಅಂದರೆ ಡೆಫಿನಿಷನ್ ಆಗಿರ್ಬೋದು ಅಥವಾ ನಿಮ್ಮ ಬ್ಲೂ ಪ್ರಿಂಟ್ ಡ್ರಾಯಿಂಗನ್ನು ಕೊಟ್ಟಾಗ ಆ ಡ್ರಾಯಿಂಗನ್ನು ಸ್ಟಡಿ ಮಾಡ್ತಕ್ಕಂಥ ಸ್ಕಿಲ್ ಇರಬೇಕು. ನಿಮ್ಗೊಂದು ಡ್ರಾಯಿಂಗ್ ಕೊಟ್ಟಾಗ ಆ ಡ್ರಾಯಿಂಗ್ನ ರೀಡ್ ಮಾಡ್ತಕ್ಕಂಥ ಸ್ಕಿಲ್ಲನ್ನು ಹೊಂದಿರಬೇಕಾಗತ್ತೆ. ಮತ್ತು ನೀವು ಒಂದು ಕೊಟ್ಟಿರೋ ಜಾಬನ್ನು ಅದು ಕರೆಕ್ಟಾಗಿ ಅವರಿಗೆ ಜಾಬ್ ಮಾಡಿಬಿಟ್ಟು ನೀವು ಅವರಿಗೆ ಔಟ್ಪುಟ್ ಕೊಡ್ತಕ್ಕಂಥ ಸ್ಕಿಲ್ಲನ್ನು ಇರಬೇಕಾಗತ್ತೆ. ಆ ಒಂದು ಅಭ್ಯರ್ಥಿಗಳಿಗೆ ಇಲ್ಲಿ ಹೆಚ್ಚಿನ ಅವಕಾಶ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಕೆಲಸದ ಮಾಹಿತಿ, ಏನು ಒಂದು ಕೆಲಸ ಯಾವುದಾದ್ರೂ ಒಂದು ಕೆಲಸ ನಿಮಗೆ ಕೊಟ್ಟಿದ್ದಲ್ಲಿ ಅದರ ಬಗ್ಗೆ ನಿಮಗೆ ಜ್ಞಾನ ಇರಬೇಕಾಗುತ್ತೆ. ಸಾಮಗ್ರಿಗಳಂದ್ರೆ ಟೂಲ್ಸನ್ನು ಹೇಗೆ ಯೂಸ್ ಮಾಡಬೇಕೆಂಬುದ್ರ ಬಗ್ಗೆ ಇರಬೇಕು. ಮತ್ತು ಬದ್ಧತೆ ಅಂದರೆ ನಿಮ್ಮದು ಒಂದು ಎಫಿಷಿಯನ್ಸಿ ಏನಿರ್ತದೆ, ನಿಮ್ಮ ಡಿಸಿಪ್ಲಿನ್ ಹೇಗಿರ್ತದೆ, ಮತ್ತು ಸುರಕ್ಷಿತ ಅಂದರೆ ಸೇಫ್ಟಿ. ಇದು ಅಂತಾರಾಷ್ಟ್ರೀಯ ಒಂದು ನೀವು ಒಂದು ದುಬೈದಲ್ಲಿ ಕೆಲಸ ಮಾಡೋದ್ರಿಂದ ಅಲ್ಲಿ ಸೇಫ್ಟಿನೇ ಮುಖ್ಯ ಆಗಿರ್ತದೆ. ಯಾಕಂದರೆ ಫ್ಯಾಮಿಲಿನ ಬಿಟ್ಟು ನೀವೆಲ್ಲ ಹೋಗಿರೋದ್ರಿಂದ ಅಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ ತುಂಬಾ ಮುಖ್ಯವಾಗಿರ್ತದೆ. ಆ ಸೇಫ್ಟಿ ಪ್ರಿಕಾಷನ್ಸ್ ಬಗ್ಗೆಯೂ ಕೂಡ ನಿಮಗೆ ಜ್ಞಾನವನ್ನು ಪಡ್ಕೊಂಡಿರಬೇಕಾಗತ್ತೆ ಸೇಫ್ಟಿ. ಅದೇ ರೀತಿಯಾಗಿ ಕೆಲಸದ ವಾತಾವರಣ ಹಾಗೂ ಅವಶ್ಯಕ ತಕ್ಕಂತೆ ಅಲ್ಲಿ ಹೊಂದಿಕೊಳ್ಳುವ, ಅದೇನಪ್ಪ ಅಂದರೆ ಯಾವುದೋ ಒಂದು ಅಲ್ಲಿ ಸಮಸ್ಯೆ ಬಗೆಹರಿಸುವ ಸಾಮರ್ಥ್ಯ, ಅಂದರೆ ಒಂದು ಯಾವುದೋ ಕೆಲಸದಲ್ಲಿ ನಮಗೆ ಡಿಫಿಕಲ್ಟ್ ಸಿಚುವೇಶನ್ ಬಂದಾಗೆ ಅದನ್ನು ಸಮರ್ಥವಾಗಿ ಅದನ್ನು ಎದುರಿಸ್ತಕ್ಕಂಥ ಸ್ಕಿಲ್ ಕೂಡ ಇರಬೇಕಾಗುತ್ತೆ. ವೃತ್ತಿಪರ ಕೆಲಸದಲ್ಲಿ ಬದ್ಧತೆ ಇರಬೇಕು. ಅಂದರೆ ಯಾವ ಒಂದು ಸ್ಕಿಲ್ಲಲ್ಲಿ ಕೋರ್ಸ್ ಮಾಡ್ತೀವಿ ಅದರ ಬಗ್ಗೆ ನಮಗೆ ಚೆನ್ನಾಗಿ ಜ್ಞಾನವನ್ನು, ಅದಕ್ಕೆ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಿ, ಆ ಸ್ಕಿಲ್ಲನ್ನು ನಾವು ಹೊಂದಿರಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ತಾವುಗಳು ಗಮನಿಸಬಹುದು. ಅಂತಾರಾಷ್ಟ್ರೀಯ ವಲಸೆ ಕೇಂದ್ರ ಕರ್ನಾಟಕ ಏನಿದೆ, ತಾವುಗಳು ಇಲ್ಲಿ ನಾವೊಂದು ಮೇಲೆಡಿನ ಇದೆ ನೋಡು, hr.imck@gmail.com, Kalyana Suraksha Bhavan, 4ನೇ ಮಹಡಿ, ಡೈರಿ ವೃತ್ತ, ಬನ್ನೇರುಘಟ್ಟ ರಸ್ತೆ, ಬೆಂಗಳೂರು 560029. ಏನಿದೆ ಈ ಒಂದು ಏನು ಇಮೇಲ್ ID ಏನಿದೆ ಅಲ್ವಾ, ಸೊ ಇಮೇಲ್ ಐಡಿಗೆ ತಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನ ಸ್ಕ್ಯಾನ್ ಮಾಡಿ ಈ ಒಂದು ಮೇಲ್ ಐಡಿಗೆ ಸೆಂಡ್ ಮಾಡಿ, ಅಂದರೆ ನೀವು ಒಂದು ಅಪ್ಲಿಕೇಶನನ್ನು ಹಾಕಿ. ಅದರ ಜೊತೆಗೆ ವಾಟ್ಸಪ್ ಸಂಖ್ಯೆ ಅಥವಾ ದೂರವಾಣಿ ಸಂಖ್ಯೆ ಕರೆ ಕೂಡ ಮಾಡ್ಬೋದಾಗಿದೆ. ಇಲ್ಲಿ ತಾವುಗಳು ಗಮನಿಸಬಹುದು, ಏನು ವಾಟ್ಸಪ್ಪು ಮತ್ತು ದೂರವಾಣಿ ಸಂಖ್ಯೆ ಏನಿದೆ ಅಂದರೆ ಇದು ವಾಟ್ಸಪ್ ನಂಬರು ಮತ್ತು ದೂರವಾಣಿ ಸಂಖ್ಯೆ ಕೂಡ ಇಲ್ಲಿ ತಾವುಗಳು ಗಮನಿಸಬಹುದು. ಈ ದೂರವಾಣಿ ಸಂಖ್ಯೆ ಮತ್ತು ವಾಟ್ಸಪ್ಗೆ ಕೂಡ ನೀವು ಅಂದರೆ ವಾಟ್ಸಪ್ ಮುಖಾಂತರ ನಿಮ್ಮ ಬಯೋಡೇಟಾವನ್ನು ಸೆಂಡ್ ಮಾಡಿ, ನಿಮ್ಮ ಬಯೋಡೇಟಾ ಜೊತೆಗೆ ನೀವು ಆಲ್ ಡಾಕ್ಯುಮೆಂಟ್ಸ್ ಕೂಡ ಸೆಂಡ್ ಮಾಡಿ. ಅಥವಾ ಇಲ್ಲಪ್ಪ ಅಂದರೆ ನೀವು HR ಏನು ಮೇಲ್ ಐಡಿ ಇದೆ, ಈ ಮೇಲ್ ಐಡಿಗೆ ಡೈರೆಕ್ಟ್ ನಿಮ್ಮ ಡಾಕ್ಯುಮೆಂಟ್ ಕೂಡ ಹಾಕಿ ಮತ್ತು ಅಲ್ಲಿ ಶಾರ್ಟ್ ಲಿಸ್ಟ್ ಆದಮೇಲೆ ನಿಮಗೆ ಇನ್ಫಾರ್ಮೇಷನ್ ಮಾಡ್ತಾರೆ. ನಿಮಗೆ ಫರ್ದರ್ ಇಂಟರ್ವ್ಯೂ ಎಲ್ಲ ಸೆಲೆಕ್ಷನ್ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸೆಲೆಕ್ಟ್ ಆದ ಅಭ್ಯರ್ಥಿಗಳನ್ನು ದುಬೈ ಶಿಪ್ಯಾರ್ಡ್ ಒಂದು ಟ್ರೈನಿಂಗ್ ಸೆಂಟರ್ಗೆ ತಮ್ಮನ್ನು ಅವರು ಕೂಡ ಕರೆದುಕೊಂಡು ಹೋಗೋ ವ್ಯವಸ್ಥೆ ಕೂಡ ಇರ್ತದೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.